ಕರಡಿ ಅಲಿಯಾಸ್ ಬಬ್ರುವಾಹನ ಆದಷ್ಟು ಬೇಗ ರಿಲೀಸ್ ಆಗ್ತಿದ್ದಾನೆ. ಎಸ್ ಹೌದು, ಅವರೇ ಕೊಟ್ಟಿರುವಂತಹ ಮಾಹಿತಿಯ ಪ್ರಕಾರ ಸದ್ಯಕ್ಕೆ ಮಳೆ ಬರ್ತಿರುವಂತ ಕಾರಣ ಸ್ವಲ್ಪ ಇನ್ನ ಒಂದು 2 ವಾರಗಳ ಕಾಲ ಆಗುತ್ತೆ. ಒಟ್ಟಿನಲ್ಲಿ ಈ ಒಂದು ಜುಲೈ ಇದೆಯಲ್ಲ, ಜುಲೈ ತಿಂಗಳ ಕೊನೆಯಷ್ಟೊತ್ತಿಗೆ ನಾವು ಬಬ್ರುವಾಹನನ ಆಚೆ ನೋಡ್ಬೋದು, ಕ್ಯಾಂಪ್ ನಲ್ಲಿ ನೋಡ್ಬೋದು. ಸದ್ಯಕ್ಕೆ ಈಗ ಕ್ರಾಲ್ ನಲ್ಲಿ ಇದೆ, ಪ್ರತಿಯೊಂದನ್ನು ಕೂಡ ಕೇಳ್ತಾ ಇದೆಯಂತೆ. ಮಾವುತರು ಆನೆ ಮೇಲೆ ಕೂಡ ಕೂತ್ಕೋತಾರೆ, ಕಾಲನ್ನು ಎತ್ತುವುದಾಗಿರ್ಬೋದು, ಊಟ ಸೇವನೆ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. ಪ್ರೋಗ್ರೆಸ್ ಕೂಡ ಅಷ್ಟೇ. ಒಂದು ವಾರ ಆ ಕಡೆ ಈ ಕಡೆ ಈಚೆಯಲ್ಲಿ ಬಬ್ರುವಾಹನ ಮತ್ತೆ ರಾಜನ್ ಎರಡು ಆನೆಯನ್ನು ಕೂಡ ರಿಲೀಸ್ ಮಾಡಲಾಗುತ್ತೆ. ತುಂಬಾನೇ ಪವರ್ಫುಲ್ ಆಗಿದೆಯಂತೆ ಕರಡಿ ಅಲಿಯಾಸ್ ಬಬ್ರುವಾಹನ ಆನೆ. ಅದನ್ನ ಮುಂದಿನ ದಿನಗಳಲ್ಲಿ ಕಾರ್ಯಾಚರಣೆಗೆ ಮತ್ತೆ ದಸರಾಗೂ ಕೂಡ ಟ್ರೈನ್ ಮಾಡ್ತಾರಂತೆ. ಈ ಒಂದು ಬಬ್ರುವಾಹನ ಆನೆಯ ಒಂದು ಹೈಟ್ ನೋಡುವುದಾದ್ರೆ 8 ಅಡಿ ಅಥವಾ 8.5 ಅಡಿ ಅಷ್ಟೇ ಇರೋದು. ಆದ್ರೆ ಒಂದು ಫಿಸಿಕ್ ಮತ್ತೆ ಪರ್ಸನಾಲಿಟಿ ಇದೆಲ್ಲ ತುಂಬಾನೇ ಚೆನ್ನಾಗಿದೆ. ಇನ್ ಮುಂದೆ ಆ ದಂತಗಳು ಕೂಡ ಬೆಳೆಯುತ್ತಂತೆ. ಇದರ ಒಂದು ವಯಸ್ಸು ನೋಡುವುದಾದ್ರೆ 35 ವರ್ಷ ಆಸುಪಾಸು. ಇನ್ನ ನಮ್ಮ ಒಂದು ರಾಜನ ಆನೆ ಕೂಡ ತುಂಬಾ ಹೈಟ್ ಇದೆ. ಅದರ ಒಂದು ವಿಡಿಯೋನ ನಿಮ್ಗೆ ಮುಂದಿನ, ಅದರ ಒಂದು ಮಾಹಿತಿನ ಮುಂದಿನ ವಿಡಿಯೋದಲ್ಲೂ ಸಹ ತಿಳಿಸ್ಕೊಡೋಕೆ ಪ್ರಯತ್ನವನ್ನ ಪಡುತ್ತೇವೆ. ಈಗ ಸದ್ಯಕ್ಕೆ ಒಂದು ಕರಡಿಯ ವಿಚಾರ ನೋಡೋದಾದ್ರೆ ಇನ್ನ ಒಂದು 2 ವಾರ ಅಥವಾ 3 ವಾರಗಳ ಒಳಗೆ, ಈ ಒಂದು ತಿಂಗಳ ಒಳಗೇನೆ ಅಂತ ಅನ್ಕೋಬಹುದು, ಒಂದು ಬಬ್ರುವಾಹನ ರಿಲೀಸ್ ಆಗ್ತಿದ್ದಾರೆ. ಆಚೆ ಕಡೆ ಕಾಣ ಸಿಗ್ಬಹುದು. ಒಳ್ಳೆ ರೀತಿಯಲ್ಲಿ ಟ್ರೈನಿಂಗ್ ಅನ್ನ ಸಹ ಕೊಟ್ಟಿದ್ದು ಮುಂದಿನ ದಿವಸಗಳಲ್ಲಿ ಈ ಒಂದು ಆನೆ ಉತ್ತಮವಾಗ್ಲಿ ಅಂತ ಕೂಡ ಎಲ್ಲರೂ ವಿಶ್ ಮಾಡೋದನ್ನ ಮರಿಬಿಡಿ. ಭೀಷ್ಮ ಆನೆ ನೋಡಿರ್ತೀರಾ, ಸೊ ಅದರ ರೀತಿಯ ಈ ಒಂದು ಕರಡಿ ಆನೆ ಕೂಡ ಅಷ್ಟೇ. ಕರಡಿ ಅಲಿಯಾಸ್ ಬಬ್ರುವಾಹನ ಅಂತ ಏನು ನಾಮಕರಣ ಮಾಡಿದ್ದಾರೆ, ಒಳ್ಳೆ ರಿಸಲ್ಟ್ ಕೂಡ ಬಂದಿದ್ದು, ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ. ಅಷ್ಟೊಂದು ಅಗ್ರೆಸಿವ್ ಆಗಿದ್ದಂತ ಆನೆ ಈಗ ಕಂಪ್ಲೀಟ್ ಆಗಿ ಸಾಧು ಆಗೋಗಿದೆ, ಒಗ್ಗಟ್ಟಿದೆ. ಸೊ ಹೀಗಾಗಿ ಎಲ್ರಿಗೂ ಕೂಡ ಖುಷಿ ಇದೆ. ಈಗ ಆದಷ್ಟು ಬೇಗ ಒಂದು ಆನೆನ ಆಚೆ ತೆಗೆದ್ಬಿಡೋಣ ಅನ್ನುವಂತ ನಿರ್ಧಾರಕ್ಕೂ ಕೂಡ ಅಲ್ಲಿರುವಂತ ಆಫೀಸರ್ಸ್ ಆಗಿರ್ಬೋದು, ಮಾವುತರೆಲ್ಲರೂ ಕೂಡ ತೀರ್ಮಾನ ಮಾಡ್ಕೊಂಡಿದ್ದಾರೆ. ನೋಡೋಣ ಯಾವ ರೀತಿ ವರ್ತನೆ ಇರುತ್ತೆ, ಬಬ್ರುವಾಹನ ಆಚೆ ಬಂದ್ಮೇಲೆ ಯಾವ ರೀತಿ ನಡೆದುಕೊಳ್ತಾನೆ. ಆಮೇಲೂ ಕೂಡ ಒಂದು 15 ದಿವಸಗಳ ಕಾಲ ಆ ಟ್ರೈನಿಂಗ್ಗಳು ಇರ್ತವೆ. ಅಂದ್ರೆ ನೀರಿಗೆ ಕರ್ಕೊಂಡು ಹೋಗೋದು, ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿಸೋದು ಎಲ್ಲವೂ ಕೂಡ ಇರುತ್ತಲ್ಲ, ಅದಕ್ಕೂ ಸ್ವಲ್ಪ ಪಳಗಿಸ್ಬೇಕು. ಆದ್ರೂ ಕೂಡ ಪರವಾಗಿಲ್ಲ, ಆಚೆ ಬಂದ್ಮೇಲೆ ಎಲ್ಲದಕ್ಕೂ ಕೂಡ ಮಲ್ಕೋತಾನೆ. ಸೊ ಅದಕ್ಕೆ ಮಳೆ ಬರ್ತಿರುವಂತ ಕಾರಣ ಸ್ವಲ್ಪ ಡಿಲೇ ಮಾಡಿದ್ದಾರೆ. ಒಂದ್ ವೇಳೆ ಬಿಸಿಲಿದ್ರೆ ಎಷ್ಟೊತ್ತಿಗಾಗ್ಲೇ ತೆಗೆದ್ಬಿಡೋರಂತೆ. 2 ತಿಂಗಳು ಆಗೋಯ್ತಲ್ಲ, 2 ತಿಂಗಳು 10 ದಿವಸ ಆಗಿದೆ. ಸೊ ಈಗಲೇ ತೆಗೆದ್ಬಿಡೋರು. ಆದ್ರೆ ಇನ್ನೊಂದ್ ಸ್ವಲ್ಪ ಮಳೆ ಬರ್ತಿದೆ, ಬೇಡ ಹೊರಗಡೆ ಇರೋದು, ಇಲ್ಲ ಇರ್ಲಿ, ಇನ್ನೊಂದ್ ಸ್ವಲ್ಪ ಟ್ರೈನಿಂಗ್ ಅನ್ನ ಕೊಡೋಣ ಅನ್ನುವಂತ.